AEE ಅವರು ರಾಜಕಾರಣಿಗಳು ಅವ್ರ ಪುಡಾರಿಗಳು ಕೊಡೋ ಅಂಥ ಎಂಜಿಲ್ ಕಾಸಿಗೆ ಕೈ ಒಡ್ಕೊಂಡು ಈ ರೀತಿ ಕಬಿನಿ ಒಡಲ್ನ ಹಾಳು ಮಾಡ್ತಿರೋಂಥದ್ದು.
ಮಾಜಿ MLAಗೆ ಹಾಲಿ MLA ಅವರ ಕುಮ್ಮಕ್ಕಿನಿಂದ ಅಧಿಕಾರಿಗಳು ಇವರ ಕೈಗೊಂಬೆಯಿಂದ ಇವುದೆಲ್ಲ ಈ ಥರ ಅಕ್ರಮವಾಗಿ ಹಗಲು ದರೋಡೆ ಮಾಡ್ತಿದ್ದಾರೆ.
ಕಬಿನಿ ಬ್ಯಾಕ್ ವಾಟರ್ ಹಿಂದ್ಗಡೆ ಈ ರಾಜಕಾರಣಿಗಳು ಅವ್ರ ಪುಡಾರಿಗಳಿಗೆ ಕಣ್ಬಿದ್ದೈತೋ ಗೊತ್ತಿಲ್ಲ, ಇವರು ಆ ಕಾಡ್ದ ಮತ್ತೆ ಕಬಿನಿನ ನುಂಗಿ ನೀರು ಕುಡಿಯೋವರೆಗೂ ಬಿಡಲ್ಲ ಅನ್ನಿಸ್ತದೆ. ಸಂಬಳಕ್ಕೆ ಯಾರು ದುಡಿತಾ ಇಲ್ಲ ಸರ್, ಅಲ್ಲೆಲ್ಲ ಏನವರು ರಾಜಕಾರಣಿಗಳು ಕೊಡ್ತಾರಲ್ಲ ಎಂಜಿಲ್ ಕಾಸಿಗೆ ಅದನ್ನ ದುಡಿತಾರೆ. ಒಂದು ಪಕ್ಷ ಅವ್ರು ಆದೇಶ ಮಾಡಲೇಬೇಕು ಅಂತ ಅಂದ್ರೆ ಈ ಕೆರೆಗಳಿಗೆ ಹೂಳೆತ್ತಕ್ಕೆ ಆದೇಶ ಮಾಡ್ತಾರಲ್ಲ, ಹಂಗೆ ಮಾಡ್ಬಿಟ್ಟವ್ರೆ. ಬಳ್ಳಾರಿ ರಾಜಕೀಯಗಿಂತನೂ ಹೆಚ್ಚಿಗೆ ಅಲ್ಲಿ HD ಕೋಟೆಯಲ್ಲಿ ನಡೀತಾ ಇರೋಂಥದ್ದು. ಅಲ್ಲಿರೋ ಲೋಕಲ್ ಶಾಸಕನಿಗೂ ಗೊತ್ತು, ಎಲ್ಲರೂ ಅವ್ರವ್ರ ಕಪ್ಪ ಕಾಣಿಕೆಗಳನ್ನ ತಕೊಂಡು ಈ ರೀತಿ ಕಬಿನಿನ ಹಾಳು ಮಾಡ್ತಿರೋಂಥದ್ದು.
ಕಬಿನಿ ಹಿನ್ನೀರಿನಲ್ಲಿ ಅಕ್ರಮ ರೆಸಾರ್ಟ್ಗಳ ಹಾವಳಿ ಹೆಚ್ಚಾಗಿರುವಂತಹ ಸಂದರ್ಭದಲ್ಲೇ, ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಕಬಿನಿ ಹಿನ್ನೀರಿನಲ್ಲಿರುವಂತಹ ಅಕ್ರಮ ರೆಸಾರ್ಟ್ಗಳ ವಿರುದ್ಧ ಹೋರಾಟಗಳು ನಡೀತಾ ಇರುವಂತಹ ಸಂದರ್ಭದಲ್ಲೇ ಇದೀಗ ಅಕ್ರಮವಾಗಿ ಮರಳು ದಂಧೆ ನಡೀತಾ ಇರುವಂತಹ ಸುದ್ದಿಗಳು ಕೂಡ ಕೇಳಿಬರ್ತದೆ. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಮೈಸೂರಿನ ಖ್ಯಾತ ವಕೀಲರಾದಂಥ ರವಿಕುಮಾರ್ ಅವರು ಇದ್ರೆ ನಾನು ಅವ್ರನ್ನ ಮೊದಲಿಸ್ತೇನೆ. ಸರ್, ಹೋರಾಟ ನಡೀತಾ ಇದೆ ಅಕ್ರಮ ರೆಸಾರ್ಟ್ ಬಗ್ಗೆ, ಇವಾಗೇನು ಸರ್ ಹೊಸದಾಗಿ ಅಲ್ಲಿ ಇಷ್ಟೊಂದು ಹೋರಾಟ ನಡೀತಾ ಇರುವೆ, ಮರಳು ದಂಧೆ ನಡೀತಾ ಇದೆಯಲ್ಲ
ಸರ್? ಅದೇನು ಆ ಕಬಿನಿ ಬ್ಯಾಕ್ ವಾಟರ್ ಹಿಂದ್ಗಡೆ ಈ ರಾಜಕಾರಣಿಗಳು ಅವ್ರ ಪುಡಾರಿಗಳಿಗೆ ಕಣ್ಬಿದ್ದೈತೋ ಗೊತ್ತಿಲ್ಲ, ಇವರು ಆ ಕಾಡ್ದ ಮತ್ತೆ ಕಬಿನಿನ ನುಂಗಿ ನೀರು ಕುಡಿಯೋವರೆಗೂ ಬಿಡಲ್ಲ ಅನ್ನಿಸ್ತದೆ. ಈಗ ಇದಕ್ಕೊಂದು ಹೊಸ ಸೇರ್ಪಡೆ ನೋಡಿ, ಈಗ ರೆಸಾರ್ಟ್ಗಳದ್ದು ದಂಧೆಗಳ ಇರಬೇಕಾದ್ರೆ ಈಗ ಮರಳು ದಂಧೆ ಬೇರೆ ಶುರು ಆಗಿರೋಂಥದ್ದು. ಅವನು ಯಾರ, ಅವನ ಅವಿವೇಕಿ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ಲೆಟರ್ನ ತಗೊಳ್ತಾನಂತೆ. 17/1/2026ಕ್ಕೆ ಒಂದು ಲೆಟರ್ ಕೊಡ್ತಾರಂತೆ ಯಾರೋ ಮಾಜಿ MLA Chikkanna ಅನ್ನೋ ವ್ಯಕ್ತಿ. ಆ ವ್ಯಕ್ತಿ ಒಂದು ಲೆಟರ್ ಕೊಟ್ಟ ತಕ್ಷಣ 17ನೇ ತಾರೀಕೇನೆ 10,000 ರೂಪಾಯಿ ದುಡ್ಡು ಕಟ್ಟಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡ್ಬಿಡ್ತಾರಂತೆ. ನೀ ಹತ್ತಂಗೆ ಮಾಡು, ನಾ ಸತ್ತಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಹೊಸ ಪ್ರವಾಸಿ ಮಂದಿರದ ಪಕ್ಕದ ಪ್ರದೇಶದಲ್ಲಿ ಮಣ್ಣನ್ನು ತೆಗೆದುಕೊಳ್ಳಲು ಉಲ್ಲೇಖ ಪತ್ರ ಒಂದರಲ್ಲಿ ನೀವು ಅನುಮತಿ ಕೋರಿರ್ತೀರಾ, ನಾವು ಅನುಮತಿ ಕೊಡ್ತೀವಿ ನಿಮಗೆ, 135 ಕ್ಯೂಬಿಕ್ ಮೀಟರ್ ಮಣ್ಣನ್ನ ನೀವು 10,000 ರೂಪಾಯಿ ಕೊಟ್ಬಿಟ್ಟು ತಗೊಳ್ಳಿ ಅಂತ ಹೇಳ್ಬಿಟ್ಟು 17ನೇ ತಾರೀಕು ಇವರು ಒಂದು ಆದೇಶನ ಮಾಡ್ಬಿಡ್ತಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರು ಪರಿಸರ ಸೂಕ್ಷ್ಮ ವಲಯದಲ್ಲಿ ಕಬಿನಿ ಬ್ಯಾಕ್ ವಾಟರ್ ಅಲ್ಲಿ ಮಣ್ಣು ತಕೋ ಅಂತ ಹೇಳ್ಬಿಟ್ಟು ಆದೇಶ ಮಾಡೋದು. ಫಸ್ಟ್ ಆಫ್ ಆಲ್ ಇದೇ ಇಲೀಗಲ್ಲು. 17ನೇ ತಾರೀಕು ಆದೇಶ ಆಯ್ತದೆ. 16ನೇ ತಾರೀಕಿಂದ ಹಿಡಿದು ಇವತ್ತು 31ನೇ ತಾರೀಕುವರೆಗೂ ಪ್ರತಿದಿನ ಅಲ್ಲಿ ಮಣ್ಣ ತೆಗಿತಾ ಇರೋಂಥದ್ದು. ನೀವು ಅಲ್ಲಿ ಕಬಿನಿಲಿ ನಿಮಗೆ ಭೂತಾಯಿ ಗರ್ಭನ ಯಾವ ರೀತಿ ಹಾಳು ಮಾಡೋರೆ ಅನ್ನೋದು ಈ ಫೋಟೋಗಳೇ ಹೇಳ್ತದೆ. ನಿಮಗೆ ಇದು ಸಾವಿರಾರು 135 ಕ್ಯೂಬಿಕ್ ಮೀಟರ್ ಮಣ್ಣ ತೆಗಿ ಅಂತ ಅಂದರೆ ಸಾವಿರಾರು ಕ್ಯೂಬಿಕ್ ಮೀಟರ್ಗಳು 2-3 JCBಗಳು ಕೆಲಸ ಮಾಡ್ತಿರೋದು, ಹತ್ತಾರು ಟ್ರ್ಯಾಕ್ಟರ್ಗಳು, ಒಂದು ಟ್ರ್ಯಾಕ್ಟರ್ಗೂ ಸಹ ನಂಬರ್ ಇಲ್ಲದೇನೆ ಈ ರೀತಿ ಮಣ್ಣ ಹೊಡಿತಾ ಇರೋಂಥದ್ದು. ಎಲ್ಲ ಬೋಗಸ್ ನಂಬರ್ಗಳು ಹಾಕೊಂಡಿರೋದು, ಕೆಲವರು ಟ್ರ್ಯಾಕ್ಟರ್ಗಳಿಗೆ ನಂಬರೇ ಇಲ್ಲ, ಈ ರೀತಿ ಮಾಡ್ತಿರೋಂಥದ್ದು. ಅಲ್ಲಿರೋಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು AEE ಅವರು ರಾಜಕಾರಣಿಗಳು ಅವ್ರ ಪುಡಾರಿಗಳು ಕೊಡೋ ಅಂಥ ಎಂಜಿಲ್ ಕಾಸಿಗೆ ಕೈ ಒಡ್ಕೊಂಡು ಈ ರೀತಿ ಕಬಿನಿ ಒಡಲ್ನ ಹಾಳು ಮಾಡ್ತಿರೋಂಥದ್ದು. ಇದು ಅಲ್ಲಿರೋಂಥ ಜಲಚರಗಳಿಗೂ ತೊಂದರೆ, ಅಲ್ಲಿರೋ ರೈತರುಗಳಿಗೂ ತೊಂದರೆ, ಆ ಕಾಡ್ಗೂ ತೊಂದರೆ ಸರ್. ಇದೆಲ್ಲ eco sensitive zone rules violation ಆಗೈತೆ. ಮಾನಿಟರಿಂಗ್ ಕಮಿಟಿ ಹೆಡ್ಡು ಅಂತೀರಾ ಸ್ವಾಮಿ ನೀವು, ಇಂಥದ್ರ ಮೇಲೆಲ್ಲ ಕ್ರಮ ತಗೊಳ್ಬೇಕು ಅಂತೇಳಿ ಸ್ಥಳೀಯರು ಕೊಟ್ಟಿದ್ದ ಮಾಹಿತಿ ಮೇರೆಗೆ ನಾವೀಗ ದೂರನ್ನ ಕೊಟ್ಟಿದ್ದೀವಿ ಸರ್. ಸರ್, ಏನು ಅವ್ರ ಸಂಬಳಕ್ಕೆ ಯಾರೂ ದುಡಿತಾ ಇಲ್ಲ ಸರ್. ಅಲ್ಲೆಲ್ಲ ಏನು ಅವರು ರಾಜಕಾರಣಿಗಳು ಕೊಡ್ತಾರಲ್ಲ ಎಂಜಿಲ್ ಕಾಸಿಗೆ, ಅದನ್ನು ದುಡಿತಾರೆ. ಒಂದು ಪಕ್ಷ ಅವ್ರು ಆದೇಶ ಮಾಡಲೇಬೇಕು ಅಂತ ಅಂದರೆ ಈ ಕೆರೆಗಳಿಗೆ ಹೂಳೆತ್ತಕ್ಕೆ ಆದೇಶ ಮಾಡ್ತಾರಲ್ಲ, ಹಂಗೆ ಮಾಡ್ಬಿಟ್ಟವ್ರೆ. ಮಾಡಲೇಬೇಕು ಅಂತ ಅಂದರೆ ಯಾವಾಗಿರ್ಲಿಂದ ಎಲ್ಲಿವರೆಗೆ ನೀವು ಮರಳನ್ನ ತೆಗಿಬೇಕು, ಯಾವ ವಾಹನಗಳನ್ನ ಬಳಸಬೇಕು, ಯಾರು ಡ್ರೈವರ್ ಇರ್ತಾರೆ, ಇವ್ರ ಇಲಾಖೆ ವತಿಯಿಂದ ಯಾರಾದರೂ ಒಬ್ಬರು ಕಾಯ್ಕೊಂಡು ಇಂತಿಷ್ಟು ಸಮಯದಲ್ಲಿ ಅಂತ ಮಾಡಬೇಕು. ಸತತವಾಗಿ 13-14 ದಿನದಿಂದ ಇಲ್ಲಿ ಈ ಮರಳುಗಾರಿಕೆ ನಡೀತಿರೋದು. ಅಲ್ಲಿ ಸ್ಥಳೀಯ ಪೊಲೀಸವ್ರಿಗೂ ಗೊತ್ತು, ಪೊಲೀಸವರು ಸಹ ಏನು ಮಾಡ್ಕೊಳಕ್ ಆಯ್ತಾ ಇಲ್ಲ ಇವ್ರಿಗೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಏನು ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಹೆಂಗೈತೆ ಅಂತ ಅಂದರೆ ನೀವು ಬಳ್ಳಾರಿ ರಾಜಕೀಯಗಿಂತನೂ ಹೆಚ್ಚಿಗೆ ಅಲ್ಲಿ HD ಕೋಟೆಯಲ್ಲಿ ನಡೀತಾ ಇರೋಂಥದ್ದು.
ಅಲ್ಲ ಇದು
ಅಲ್ಲಿರೋ ಲೋಕಲ್ ಶಾಸಕನಿಗೂ ಗೊತ್ತು, ಎಲ್ಲರೂ ಅವ್ರವ್ರ ಕಪ್ಪ ಕಾಣಿಕೆಗಳನ್ನ ತಕೊಂಡು ಈ ರೀತಿ ಕಬಿನಿನ ಹಾಳು ಮಾಡ್ತಿರೋಂಥದ್ದು ಸರ್. ಕಬಿನಿ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಈಗ eco sensitive zone monitoring committee ಹೆಡ್ಗೆ ದೂರು ಕೊಟ್ಟಿದ್ದೀವಿ ಸರ್.
ಓಕೆ ಸರ್, ಇನ್ನ ಈ ಬಗ್ಗೆ ಮಾತಾಡಲಿಕ್ಕೆ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಏನು ವಿಚಾರ ಸರ್ ಇದು, ಯಾವಾಗಲೇ ನಡೀತಾ ಇದೆ, ನಿಮ್ಮ ಗಮನಕ್ಕೆ ಹೇಗೆ ಬಂತು ಅಂತ?
ಸರ್, ಈಗ ಒಂದು 10 ದಿನದ ಹಿಂದಿನಿಂದ ಒಂದು 20ರಿಂದ 20ಕ್ಕೂ ಹೆಚ್ಚು ಟ್ರ್ಯಾಕ್ಟ್ರಿಂದ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ನಿಷೇಧಿಸಿದ ಪ್ರದೇಶ ಅಂತ ಇದಾದರೂ ಕೂಡ ಅದನ್ನು ಕಾನೂನನ್ನು ಗಾಳಿಗೆ ತೂರಿ ಇವರು ಮಾಜಿ MLAಗೆ ಹಾಲಿ MLA ಅವರ ಕುಮ್ಮಕ್ಕಿನಿಂದ ಅಧಿಕಾರಿಗಳು ಇವರ ಕೈಗೊಂಬೆಯಿಂದ ಇವುದೆಲ್ಲ ಈ ಥರ ಅಕ್ರಮವಾಗಿ ಹಗಲು ದರೋಡೆ ಮಾಡ್ತಾಯಿದೆ ಅಂತೇಳಿ ನಾವು ಮಾತಾಡ್ತಾ ಇಲ್ಲ. ಅಲ್ಲಿನ ಸ್ಥಳೀಯ ಸಾರ್ವಜನಿಕರು ಮತ್ತು ನಮಗೂ ಕೂಡ ಅನುಮಾನ ವ್ಯಕ್ತವಾಗ್ತದೆ.
ಅಲ್ಲ ಅಲ್ಲ ಸರ್, ಅಂದರೆ ಈಗ ನೀವು ಕೂಡ ಸ್ಥಳೀಯರೇ ಅಲ್ವಾ ಸರ್? ಅಂದರೆ ಸ್ಥಳೀಯ ಅಂದರೆ ಯಾವ ಟೈಮಲ್ಲಿ ನಡೆಯುತ್ತೆ ಇದು, ಯಾವ ಟೈಮಲ್ಲಿ ಮರಳು ತೆಗಿತಾ ಇದ್ದಾರೆ, ಸ್ಥಳೀಯರು ಹೋಗಿ ಕೇಳೋಂಥ ಪ್ರಶ್ನೆ ಮಾಡಿಲ್ವ ನೀವು?
ಹಾಂ, ಸ್ಥಳೀಯ ಸರ್. ಸರ್, ಈಗ ಕೇಳೋದಕ್ಕೆ ಸರ್ ಅಷ್ಟೊಂದು ದಮ್ಮಿಲ್ಲ ಸರ್ ಜನಗಳಿಗೆ. ಅವ್ರು ಯಾಕಂದರೆ ಎಲ್ಲ ಅಲ್ಲಿ ಓಟ್ಗಾಗಿ ಬಾಡೂಟ ಹಣ ಎಣ್ಣ ಇದರಿಂದ ಅವರು ಗೆದ್ದಿರುವಂಥ ಒಂದು ವೇಳೆ ಅವ್ರನ್ನ ಕೆಣ್ಕಂತ ತಾಕತ್ತಿಲ್ಲ ಸರ್ ಅವ್ರಿಗೆ. ಯಾಕಂದರೆ ಅವರು ಭಾಳ, ಯಾಕಂದರೆ ಇವರಿಬ್ಬರು ಹಾಲಿ ಮತ್ತು ಮಾಜಿ ಎರಡು ಇಬ್ಬರು ಸೇರ್ಕೊಂಡು ಏನು ಮಾಡಿದ್ದಾರೆ, ಒಂದು ವೇಳೆ ಅದು ವಿರುದ್ಧವಾಗಿ ಏನೋ ಮಾತಾಡಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಅವ್ರಿಗೆ ರೌಡಿ ಸೀಟು ಓಪನ್ ಮಾಡುವಂಥ ಒಂದು ಬೆಳಕ ಬಂದ್ಬಿಟ್ಟೈತೆ ಅದು.
ಓಪನ್ ಮಾಡ್ತಾರೆ.
ಅದರಿಂದ ಪಾಪ ಯಾರು ಕೂಡ ಧ್ವನಿ ಎತ್ತಲ್ಲ ಸರ್.
ಇದು ಹೀಗೆ ಮುಂದುವರೆದ್ರೆ ಅಲ್ಲಿನ ಸ್ಥಳೀಯ ಜನಗಳ ಪರಿಸ್ಥಿತಿ ಏನು ಸರ್? ಸ್ಥಳೀಯ ಜನಗಳಾಗಿರ್ಬೋದು, ಕಾಡಿನ ಪರಿಸ್ಥಿತಿ ಏನು ಅಂತ?
ಸರ್, ಇವಾಗ ಈ HD ಕೋಟೆ ತಾಲೂಕು ಸರ್ ಹಿಂದುಳಿದ ತಾಲೂಕು ಅಂತೇಳಿ ಪಟ್ಟ ಕಟ್ಟಿದ್ದಾರೆ ಸರ್. ಆ ಪಟ್ಟ ಕಟ್ಟಿದ್ದಕ್ಕೆ ಯಾರು ಕಾರಣ ಅಂದರೆ ಒಂದು 50% ರಾಜಕೀಯ ವ್ಯಕ್ತಿಗಳು, ಇನ್ನು 50 ಅಧಿಕಾರಿಗಳು ಸರ್. ಇವರಿಬ್ಬರು ಅಯ್ಯಗ್ರು ಸೇರ್ಕೊಂಡು ಈ ತಾಲೂಕಿನ ಹಿಂದುಳಿದ ತಾಲೂಕು ಅಂತೇಳಿ ಅದು ಪರ್ಮನೆಂಟಾಗಿ ಮಾಡ್ತಾರಂತ ಕಂಡು ಬರ್ತದೆ ಸರ್ ನಿಮಗೆ.
ಸೊ ಇವಿಷ್ಟು ವಕೀಲರು ಮತ್ತು ಸ್ಥಳೀಯರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.